Hello, good morning guys. ಎಂದಿನಂತೆ ಇವತ್ತು ನಾನು 4, 4:30ಗೆ Kalaburagi ಬಸ್ ಸ್ಟ್ಯಾಂಡಿಗೆ ಬಂದು ಮುಟ್ಟೀನಿ ನೋಡ್ರಿ. ಹಾಗೆ ಇಲ್ಲಿ ನೀರಿನ ಬಾಟ್ಲು ತೊಗೊಂಬ ಅಂತೇಳಿ ಹೋಗಿದ್ದೆ. ಖಾಲಿ ಹೊಟ್ಟಿದಾಗ ನನಗೆ ಜರ್ನಿ ಆಗಿ ಬರಂಗಿಲ್ಲ ಅಂತೇಳಿ ಒಂದು ಜ್ಯೂಸ್ನು ತೊಗೊಂಡೆ, ಯಾವಾಗಾದ್ರೂ ಹೊಟ್ಟೆ ಕಲಸ್ದಂಗೆ ಆದ್ರೆ ಕುಡಿಲಕ್ಕೆ ಬರ್ತದೆ ಅಂತೇಳಿ. ಆ್ಯಂಡ್ ಬಸ್ನಾಗೂ ಹೋಗಿ ಕುಂತೆ, ಸೀಟ್ ಸಿಕ್ಕಿತ್ತು. ತಿಂಡಿ ಮುರಂಗೆ ಚಳಿ ಇತ್ತು ನೋಡ್ರಪ್ಪ, ಏನು ಚಳಿ ಇತ್ತು ಅಂತಂದ್ರೆ ಅದಕ್ಕೆ ನಾನು ಅಡ್ವಾನ್ಸ್ ಎಲ್ಲ ಪ್ರಿಕಾಷನ್ಸ್ ತೊಗೊಂಡು ಪ್ಯಾಕಪ್ ಆಗಿಬಿಟ್ಟಿದ್ದೆ, ಫುಲ್ಲು ಪ್ಯಾಕಾಗಿ ಹೋಗಿದ್ದೆ. ಶಾಪುರ್ ಬಸ್ ಸ್ಟ್ಯಾಂಡಾಗಿ ಇಳಿದೆ. ಅಲ್ಲಿ ಬೆಂಕಿ ಹಚ್ಚಿದ್ಲು ಪಾಪ ಮುಂಜಾನೆ ಮುಂಜಾನೆ ಅಲ್ಲಿ ಆಯಾ ಆಂಟಿ. ಕಾಸ್ಕೋಬೇಕಂತ ಹೋಗೋಷ್ಟೊತ್ತಿಗೆ ನಾಲ್ಕು ಮಂದಿ ಬಂದ್ಗೇಸಿಂದ ಗಂಡು ಮಕ್ಕಳು ಜಮಾ ಆಗಿಬಿಟ್ರಲ್ಲಿ, ನಾನು ನೀನು ನಾನು ನೀನು ಅಂತೇಳಿ. ಅಂದ್ರೆ ನಾನು ಸ್ವಲ್ಪ ದೂರ ನಿಂತಿದ್ದೆ, ಸ್ವಲ್ಪ ರಾಗ ಬಿಸಿ ಹತ್ತಿತ್ತು ಅಂತಂದ್ರೆ ಚಳಿ ಕಮ್ಮಿ ಆಗ್ತದೆ ಅಂತೇಳಿ. ಅದಾದಮೇಲೆ ಆಟೋ ಬಂತು, ಆಟೋ ಕುಂತು ಹೋದೆ. ಫೈನಲಿ ನಾನು ಅಲ್ಲೇ ಇದ್ದೀನಿ ಇವಾಗ. ಎಲ್ಲರೂ ಲಾಸ್ಟ್ ಟೈಮ್ ನಾನು ವೀಡಿಯೋ ಮಾಡಿದಾಗ ಎಲ್ಲರೂ ಬೈದಿದ್ರು, ವೀಡಿಯೋ ಮಾಡಬಾರ್ದಲ್ಲಿ ಅಂಥೇಳಿ. ಹೌದು, ಅದನ್ನು ಕೂಡ ನಿಯಮದಲ್ಲಿ ವೀಡಿಯೋ ಮಾಡಬಾರ್ದು, ಫೋಟೋಸ್ ಹಾಕಬಾರ್ದು ಅಂತೇಳಿ. ಇಷ್ಟೆಲ್ಲ ಇದ್ರೂ ನಾನು ರಿಸ್ಕ್ ತೊಗೊಂಡು ಯಾಕೆ ವೀಡಿಯೋಸ್ನ ಹಾಕಿನಿ ಅಂತಂದ್ರೆ ಕೆಲವೊಬ್ರಿಗೆ ಹೆಲ್ಪ್ ಆಗಲಿ ಅಂತೇಳಿ. ಯಾಕಂತಂದ್ರೆ ಅಲ್ಲಷ್ಟು ಸತ್ಯವಾದ ದೇವರದ. ಅಲ್ಲಿ ಅಡ್ರೆಸ್ನು ಕೇಳಕತ್ತಿದ್ರು ಎಲ್ಲರೂ. ಅಡ್ರೆಸ್ ನೋಡ್ರಿ, ಶಾಪುರ್ ಹತ್ರ ಹಳೆ ಬಸ್ ಸ್ಟ್ಯಾಂಡಿಗೆ ಇಳಿದ್ರಿ ಅಂತಂದ್ರೆ ಇಬ್ರಾಹಿಂಪುರ್ಗೆ ಹೋಗಂತ ಆಟೋ ಎಲ್ಲಿ ನಿಂದಿರ್ತಾವ ಅಂತ ಕೇಳಿದ್ರೆ ಹೇಳ್ತಾರಲ್ಲಿ ಯಾರು. ಹೋಗಕ್ಕೆ 50 ರೂಪಾಯಿ ಚಾರ್ಜ್, ಬರಕ್ಕೆ 50 ರೂಪಾಯಿ ಚಾರ್ಜ್ ನೋಡ್ರಿ. ಬರ್ಲಾಕ 8:30 9 ಆದ್ರೂ ಚಳಿ ಮಾತ್ರ ಕಮ್ಮಿ ಇರಲಿಲ್ಲ, ಭಾಳ ಅಂದ್ರೆ ಭಾಳ ಚಳಿ ಇತ್ತು. ಇಷ್ಟು ಈ ಗೆಟಪ್ನಾಗ ಇದ್ದೆ ನೋಡ್ರಿ ನಾ. ಮತ್ತು ಫೈನಲಿ ಬಂದು ಡ್ಯೂಟಿಗೆ ಜಾಯ್ನ್ ಆದ 10:30 11ಕ್ಕೆ ಹಂಗೆ ಬಂದ. ಮತ್ತು ನನ್ನ ಗೆಟಪ್ಗೆ ನಾ ಬಂದೆ. ಇಲ್ಲೊಂದು ಹುಡುಗಿ ಜಗಳ ಗಂಟೆ ಹುಡುಗಿ ಅಳ ನೋಡ್ರಿ, ನಮ್ಮ ಪೇಷಂಟ್ ಅಟೆಂಡ್ರ್ ಮಗಳು. ಈಕಿ ಇಷ್ಟು ಜಗಳ ಗಂಟೆ ಅಂದ್ರೆ ಇಷ್ಟು ಜಗಳ ಗಂಟೆ ಅಳ. ಈಕಿನ ಹೆಸರು ಸಾನ್ವಿಕಾ ಅಂತ. ಬಾಯ್ ಮಾಡಂದ್ರೆ ಬಾಯ್ ಮಾಡ್ತಾಳೆ, ಜಗಳ ಮಾಡಂದ್ರೆ ಜಗಳ ಮಾಡ್ತಾಳೆ, ಎಲ್ಲನೂ ಮಾಡ್ತಾಳೆ ನೋಡ್ರಿ. ಎಷ್ಟು ಕ್ಯೂಟ್ ಕ್ಯೂಟ್ ಅಳ ಅಂದ್ರೆ ಅಷ್ಟು ಕ್ಯೂಟ್ ಅಳ ಆಕಿ. ನಾ ಲಾಸ್ಟ್ ವೀಡಿಯೋದಾಗ ಹೇಳ್ದಂಗೆ ಹೇಳಿದ್ನಲ್ಲ ನಾನು, ಆ ಮಕ್ಕಳಂದ್ರೆ ಭಾಳ ಇಷ್ಟ ನನಗೆ. ಆ್ಯಂಡ್ ನಾವು ಹಾಸ್ಪಿಟಲ್ದಾಗ ಬರೀ ಪೇಷಂಟ್ಗಳಿಗೆ ಅಷ್ಟೆಲ್ಲ, ಬೇಬಿಗಳಿಗೆ ನೋಡ್ಕೊಳ್ಳೋ ಕೆಲಸನೂ ಮಾಡ್ತೀವಿ. ಸೊ ಹಂಗಾಗಿ ನಮ್ಮ ಡಾಕ್ಟರ್ ಸರಿ ಹೇಳೋದದ, ನರ್ಸರಿನೂ ಒಂದು ಚಾಲು ಮಾಡಿಬಿಡ್ರಿ ಅಂತ ಹೇಳಿ ಗೀಸಿಂದ. ಆಕಿ ನೋಡ್ರಿ ಎಷ್ಟು ಸೋಂಗ್ ಮಾಡ್ಲತ್ತಾಳ ನೋಡಾಕಿ. ಈ ಮಂದಿಗೆ ನೋಡಿ ನೋಡಿ ಸೋಂಗ್ ಮಾಡ್ತಾಳೆ ನೋಡ್ರಿ, ಅಷ್ಟು ಸೋಂಗ್ ಮಾಡ್ತಾಳೆ. But she is very cute. ನನಗರ ಭಾಳ ಇಷ್ಟ ಆಗಿದೆ ಇದು ಪೋರಿ.
ನೋಡ್ರಿ ಫ್ರೆಂಡ್ಸ್, ಈ ವಾರ್ಡ್ದಾಗ ಏನು ಪೇಷಂಟೇ ಇಲ್ಲ, ಬರೀ ಇಲ್ಲಿ ಪೇಂಟಿಂಗ್ ಕೆಲಸ ನಡ್ದದ. ಸೊ ಪೇಷಂಟ್ ಈ ಕಡೆ ಆ ಕಡೆ ಡಿಲೆಕ್ಸ್ ಒಳಗೆ ಶಿಫ್ಟ್ ಮಾಡಿದೆವು. ಐದು ಪೇಷಂಟ್ ಅದಾವ, ಬಟ್ ಫೈಲ್ ಎಲ್ಲ ಬರೋದಲ್ಲ ಇಲ್ಲಿ. ಸೊ ಅದಕ್ಕೆ ಪೇಂಟಿಂಗ್ ಕೆಲಸ ಅಲ್ಲೆಲ್ಲ ಮುಗ್ದೋದಿಲ್ಲ ಆಲ್ಮೋಸ್ಟ್. ಸ್ವಲ್ಪ ಡ್ರೈ ಆಗಲಿ ಅಂತ ಹೇಳಿ ಫ್ಯಾನ್ ಹಾಕಿ ಬಿಟ್ಟಿದ್ದೆವು. ಅಷ್ಟು ಇಷ್ಟು ಅಷ್ಟು ಇಷ್ಟು ಕೆಲಸ ಉಳಿದಿದ್ದು ಇವತ್ತು ಕ್ಲೀನ್ ಮಾಡ್ಕೊಂಡಾರ ಅವರು. ಸೊ ಹಾಗಾಗಿ ನಾನು ನೋಡ್ರಿ ಇಲ್ಲೇ ಕುಂತೀನಿ, ಪೇಷಂಟ್ ಅಲ್ಲವ, ನಾ ಇಲ್ಲಿ ಕುಂತೀನಿ. ಟೈಮ್ 6 ಆಗ್ಯದ, ಬಿಡಲಾಗ್ಯಾರ. ನಮ್ಮ ರಿಲೀವರ್ಸ್ ಇನ್ನೂ ಬಂದಿಲ್ಲ, ವೇಟ್ ಮಾಡ್ಲಕತ್ತೀನಿ. ಮುಂಜಾನೆ ಡ್ಯೂಟಿಗೆ ಹೋಗಬೇಕು ಅಂತ ಎಷ್ಟು ಕಾತರ ಇರ್ತದೋ ಹಾಗೆ ಮನೆಗೆ ಹೋಗಬೇಕು ಅಂತ ಅಷ್ಟೇ ನಮಗೂ ಕಾತುರ ಇರ್ತದೆ. ಸ್ವಲ್ಪ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ಗೇಸಿಂದ ನಮ್ಮ ನಮ್ಮ ರಿಲೀವರ್ಸ್ನ ಅರ್ಥ ಮಾಡ್ಕೊಂಡು ಬರಂಗೇ ಇಲ್ರಿ. ಪಾಪ ಹುಡುಗಿ ಡಬಲ್ ಡಬಲ್ ಡ್ಯೂಟಿ ಮಾಡ್ತೈತಿ, ಒಂದೇ ಕೂಡು ಮಾಡ್ಕೊಂಡು ತಿಂತೈತಿ. ಈಗ ಹೋಗಿ ಅಡ್ಗೆ ಮಾಡ್ಕೋಬೇಕಲ್ಲ, ಪಾಪ ಜಲ್ದಿ ಬಿಡಿಸ್ಬೇಕಲ್ಲ, ಕರುಣೆನೇ ಇಲ್ರಿ ಹಂಗಂತೇಳವ್ರಿ. ಛೇ.
ಮಾನವೀಯತೆನೇ ಇಲ್ಲ. ಈ ವಿಡಿಯೋ ನೋಡಿದ್ರಂದ್ರೆ ಗ್ಯಾರಂಟಿ ನನಗೆ ಜಡ್ ಜಡ್ಜ್ ಹೊದಿತಾರೆ ಅವರು. <laughs> ಬಟ್ ಆದರೂ ಪರವಾಗಿಲ್ಲ, ಹೇಳಿದ್ದೆಲ್ಲ ನಿಜನೇ, ಯಾವುದೂ ಸುಳ್ಳಿಲ್ಲ. ಈಗ ಹೋಗ್ತೀನಿ, ಯಾರು ರಿಲಿವರ್ಸ್ ಬಂದರು ಅಂದ್ರೆ. ಮುಗಿಸ್ಕೊಂಡು ಬಂದೀನಿ ಮನೆಗೆ. ಇಲ್ಲಿ ನೋಡ್ರಿ ಈಗ. <laughs> ನಿನ್ನೆ ನೈಟ್ ಊಟ ಮಾಡಿಲ್ಲ, ಹಾಸ್ಪಿಟಲ್ದಾಗೆ ಕೆಳಗೆ ಇಟ್ಟಿದ್ದೆ ಇದು ಬಟ್ಲ ಗಿಟ್ಲ ಎಲ್ಲ. ಸೊ ಹಾಗಾಗಿ ಮತ್ತು ಇವಾಗ ಬಂದೇನೆಲ್ಲ ಹೆಡ್ಡೇಕ್ ಆಗತ್ತೈತಿ, ಯಾಕಂದ್ರೆ ಮಾರ್ನಿಂಗ್ 4ಕ್ಕೆ ಎದ್ದಕ್ಕಿದ್ದೀನಿ ಇವತ್ತು. ಸೊ ಫ್ರೆಶ್ ಅಪ್ ಆಗಿ ಹೆಡ್ಡೇಕ್ ಆಲತ್ತ, ಸ್ವಲ್ಪ ಚಹಾ ಮಾಡ್ಕೊಂಡು ಕುಡಿಯಮ್ಮು ಅಂತೇಳಿ ಹಾಲು ತರ್ಲಕ್ಕೆ ಹೋಗಿದ್ದೆ. ಅವರ ಅಂಕಲ್ ಸಣ್ಣ ಪ್ಯಾಕೆಟ್ ಇಲ್ಲ ದೊಡ್ಡ ಪ್ಯಾಕೆಟ್ ತೊಗೊಂಡು ಹೋಗಿರೋದು. ಈ ದೊಡ್ಡ ಪ್ಯಾಕೆಟ್ದಾಗ 8 ದಿನದ ಹಾಲು ಇದು ಚಹಾ ಮಾಡ್ಕೊಂಡು ಕುಡಿತೀನಿ ನಾನು. ಯಾಕಂತಂದ್ರೆ ಒಂದು ಕಪ್ ಚಹಾ ಒನ್ ಟೈಮ್ ಅಂತಂದ್ರೆ ಅದು 8 ದಿನ ಆಗ್ತದೆ. ಸೊ ಹಿಂಗೆ ಅಂದೆ ಅಂಕಲ್ಗೆ, ನಗ್ಲತ್ತಿದ್ರು ಅವರು. ಇವತ್ತಿನ ನನ್ನ ಖುಷಿ ವಿಚಾರ ಏನಂತ ಹೇಳ್ತೀನಿ ನಡ್ರಿ. ಜಸ್ಟ್ ಬಂದು ಫ್ರೆಶ್ ಅಪ್ ಆದ ಫ್ರೆಂಡ್ಸ್. ಏನಂತಂದ್ರೆ ಇವತ್ತು ನಾನು ಅಡ್ಗೆ ಮಾಡಂಗಿಲ್ಲ ಈವ್ನಿಂಗ್. ಯಾಕಪ್ಪ ಅಂತಂದ್ರೆ ಹೊರಗೆ ಊಟ ಮಾಡಬೇಕು ಅಂತ ಹೇಳಿ ಮೂಡ್ ಆಗ್ಲಕತ್ತದ. ಯಾಕೆ ಹೊರಗೆ ಊಟ ಮಾಡ್ಬೇಕಂತ ಮೂಡ್ ಆಗ್ಲತ್ತದ ಅಂತಂದ್ರೆ ಇವು ಸ್ಯಾಲ್ರಿ ಬಂದದ. ಇನ್ನೊಂದು ಕಾಮಿಡಿ ಏನಂತಂದ್ರೆ ಪ್ರತಿ ತಿಂಗಳು ನನಗೆ ಸ್ಯಾಲ್ರಿ ಬರ್ತದ, ಅದು ಏನು ಫರಕ್ ಬೀಳಂಗಿಲ್ಲ ನನಗೆ. ಏನೋ ಅಂತಾರಲ್ಲ, ಒಂದು ನೆಪ ಅಷ್ಟೇ. ನನಗೆ ಹೊರಗಿಂದ ಊಟ ಮಾಡ್ಬೇಕಂತ ಅನ್ಸಾಕತ್ತೈತಿ ಇವತ್ತು. ಇವತ್ತು ಹೆಂಗೂ ನನಗೆ ಸ್ವಲ್ಪ ಇವತ್ತು ಈ ಮಂತ್ ಲೇಟ್ ಸ್ಯಾಲ್ರಿ ಆಯಿತು, ಸರ್ ಸ್ಯಾಲ್ರಿ ಕೊಟ್ಟಾರ. ಸೊ ಹಾಗಾಗಿ ಹೆಂಗೂ ಅಡ್ಗೆ ಮಾಡೋ ಮೂಡಿಲ್ಲ, ಹೊರಗಿಂದ ಏನಾರ ನಾನ್ ವೆಜ್ ತಿನ್ಬೇಕಾ ವೆಜ್ ತಿನ್ಬೇಕಾ ಗೊತ್ತಾಗಕತ್ತಿಲ್ಲ ಅಷ್ಟೇ. ಅದೇ ಕನ್ಫ್ಯೂಷನ್ದಾಗಿದ್ದೀನಿ. ವೆಜ್ ತಿನ್ನಲ್ಲ ನಾನ್ ವೆಜ್ ತಿನ್ನಲ್ಲ ಅಂತೇಳಿ ಈಸಿಂದ ನಾನು ನಾನ್ ವೆಜ್ ತಿಂದರೆ ಬಿರಿಯಾನಿ ತಿಂತೀನಿ, ವೆಜ್ ತಿಂದರೆ ಏನಿಲ್ಲ ಫುಲ್ ಮೀಲ್ಸ್ ತಿಂತೀನಿ. ಏನು ಫುಲ್ ಮೀಲ್ಸ್ ಅಂದರೆ ಅದೇ ಚಪಾತಿ, ಅನ್ನ, ರೊಟ್ಟಿ, ಎರಡು ಥರದ ಪಲ್ಯ ಮತ್ತು ಬ್ಯಾಳಿ ಏನು ಕೊಡ್ತಾರಲ್ಲ, ಲಿಂಗಾಯತ್ ಖಾನಾವಳಿ ಒಳಗೆ ಏನು ಸಿಗ್ತದಲ್ಲ ಊಟ, ಅದೇ ಫುಲ್ ಮೀಲ್ಸ್, ಅದು ತಿಂತೀನಿ. ಅದನ್ನು ಬಿಟ್ಟರೆ ಮತ್ತು ನಾನು ವೆರೈಟಿ ವೆರೈಟಿ ಏನೂ ತಿನ್ನಂಗಿಲ್ಲ, ಯಾಕಂದ್ರೆ ನನ್ನ ಆರೋಗ್ಯನ ಹಾಳು ಮಾಡ್ಕೊಳಕ್ಕೆ ನಾ ಇಷ್ಟ ಪಡಂಗಿಲ್ಲ ಅಷ್ಟೇ. ಯಾವಾಗಾದರೂ ಒಂದೊಂದ್ಸಲ ರೇರ್ ತಂದೂರಿ ರೊಟ್ಟಿ ಆ್ಯಂಡ್ ಕಾಜು ಕುರ್ಮಾ, ಪಾಲಕ್ ಪನೀರ್, ಪನೀರ್ ಅದೇನೇನೋ ಮಾಡ್ತಾರೆ ಎಕ್ಸೆಟ್ರಾ ಎಕ್ಸೆಟ್ರಾ, ಅವೆಲ್ಲ ತಿನ್ನೋದು ಭಾಳ ರೇರ್ ನಾನು. ಬಟ್ ಬಿರಿಯಾನಿ ಅವಾಗವಾಗ ತಿಂತಿರ್ತೀನಿ. ಎಗ್ ರೈಸ್, ಫುಲ್ ಮೀಲ್ಸ್, ಚಿತ್ರಾನ್ನ ನೋಡ್ರಿ. ಏನಾರು ತರಿಸ್ತೀನಿ ಅಂದಿದ್ದೆ, ಒಂದು ಮೀಲ್ಸ್ ಬಂದದ, ಒಂದು ಏನದ ಅಂತಂದ್ರೆ ಎಗ್ ರೈಸ್ ಬಂದದ. ವೆಜ್ ಆ್ಯಂಡ್ ನಾನ್ ವೆಜ್ ಎರಡು ಊಟ ನಡೆದದ ನೋಡ್ರಿ. ಬರ್ರಿ ಫ್ರೆಂಡ್ಸ್, ಊಟ ಮಾಡಮೆ. ಈ ಲಾಗ್ನ ಇವತ್ತಿಗೆ ಇಲ್ಲಿಗೆ ಎಂಡ್ ಮಾಡಕತ್ತೀನಿ ಫ್ರೆಂಡ್ಸ್. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಆಗ್ರಿ. ನನ್ನ ಕಣ್ಣು ನೋಡ್ರಿ ಕೆಂಪಗಾಗ್ಬಿಟ್ಟ ಫುಲ್, ಯಾಕಂದ್ರೆ ಮುಂಜಾನೆ 4 ಗಂಟೆಗೆ ಎದ್ದಗೇಸಿಂದ ಜರ್ನಿ ಬೇರೆ ಮಾಡಿ ಬಂದೀನಿ. 100 kilometre, 200 kilometre journey ಮಾಡಿ ಮತ್ತು ಡ್ಯೂಟಿ ಮುಗಿಸ್ಕೊಂಡು ಬಂದೀನಿ. ಸೊ ಹಂಗಾಗಿ ಹೆಡ್ಡೇಕ್ ಆಗಕತ್ತಿದ್ದು. ಹೆಡ್ಡೇಕ್ ಕಾಫಿ ಕುಡ್ದೆ, ಎಲ್ಲ ಕುಡ್ದೆ, ಆದ್ರೆ ಯಾಕೋ ಬಗೆ ಹರಂಗೆ ಕಾಣವಲ್ತು. ನಿದ್ದೆ ಮಾಡಿದ್ರೇ ಸಂಪೂರ್ಣವಾಗಿ ಮುಗಿಯಂಗೆ ಕಾಣಿಸ್ತದೆ. ಸೊ ಅದಕ್ಕೆ ಆಲ್ರೆಡಿ ಮಕ್ಕಕ್ಕೂ ರೆಡಿ ಆಗಿಬಿಟ್ಟಿವಿ ನಾವು, ನಮ್ಮ ಆಯಮ್ಮ, ನಮ್ಮ ಸಿಸ್ಟರ್. ಹಾಸಿಗೆನ ಹಾಸ್ಬಿಟ್ಟಿದ್ದೆವು. ಟೇಬಲ್ ಮೇಲೆ ಮಲ್ಕೋಬೇಕಂದ್ರೆ ಯಾಕೋ ನನಗೆ ಅಡ್ಜಸ್ಟ್ ಆಗಲ್ಲ ಇವತ್ತು ಅನ್ಸಾಕತ್ತದ. ಸೊ ಅದಕ್ಕೆ ಇವತ್ತು ತೆಳಗೆ ಮಲ್ಕೋಬೇಕಂತ ತೆಳಗೆ ಬೆಡ್ ಹಾಕಿ ಎಲ್ಲ ರೆಡಿ ಮಾಡಿ ಕುಂತಿದ್ದೇವೆ ನೋಡ್ರಿ. Okay, bye, good night.